ಶಾಸನರತ ಕರ್ಮೇತಿ ಮೀಮಾಂಸಕಾಃ ಸೋಯಂ ಓ ವಿದಧಾತು ವಾಂಛಿತ ಫಲಂ ತ್ರೈಲೋಕ್ಯನಾಥೋ ವಿಭುಃ ತ್ರೈಲೋಕ್ಯನಾಥೋ ವಿಭುಃ. ಆರಂಭದಲ್ಲಿ ನಮ್ಮ ನಿಮ್ಮೆಲ್ಲರ ದೇವ ವಿಶ್ವಾರಾಧ್ಯರ ಗುರುದೇವ ಭೀಮಾಶಂಕರ ಮಹಾದೇವರ ಶ್ರೀಪಾದಾರವಿಂದಗಳಲ್ಲಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಿಸ್ತಾ, ನಮ್ಮ ಎಲ್ಲ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ತತ್ವದ ರಸದೂಟವನ್ನ ಉಣಬಡಿಸಲಿರುವ ಪೂಜ್ಯರಾದ ಮುಚಳಂಬ ಮಹಾಮಠದ ಮಠಾಧ್ಯಕ್ಷರು, ಪರಮಜ್ಞಾನಿಗಳು, ನಡೆದಾಡುವ ಪುಸ್ತಕದ ಭಂಡಾರವೇ ತಾವಾದ ಪೂಜ್ಯರಾದ ಪ್ರಣವಾನಂದ ಮಹಾಪೂಜ್ಯರ ಅಡಿಗಳಿಗರಗುತ್ತಾ, ನಮ್ಮೆಲ್ಲರಿಗೂ ಹಿರಿಯರಾಗಿ ಬಹುತೇಕವಾಗಿ ನನಗೆ ಮಾತಾಡ್ಲಿಕ್ಕೆ ಬರುವುದಿಲ್ಲ ಅಂತ ಅನ್ಕೋತೆ ಗಂಟೆಗಟ್ಟಲೆ ಮಾತನಾಡತಕ್ಕಂಥ ಕಳ್ಳಿನ ಸಂಬಂಧಿಗಳಾದ ಜೈನಾಪುರದ ಪೂಜ್ಯರಿಗೂ ಸಹಿತವಾಗಿ ವಂದನೆಗಳನ್ನು ಸಮರ್ಪಿಸ್ತಾ, ಬಹಳಷ್ಟು ವಿದ್ವಾಂಸರಾದಾಗ್ಯೂ ಸಹಿತವಾಗಿ ಸಮಯದ ಪ್ರಜ್ಞೆಯನ್ನಿಟ್ಟುಕೊಂಡು ಮುಗಿಸ್ರಿ ಮುಂದೆ ದೂರ ಹೋಗೋರದರ ಅಪ್ಪಾಜಿಯವರು ಅಂತ ತಿಳ್ಕೊಂಡು ಪೂಜ್ಯ ಯಳಸಂಗಿಯ ಪರಮಾನಂದ ಮಹಾಪೂಜ್ಯರು ಅವರಿಗೂ ಸಹಿತವಾಗಿ ವಂದನೆಗಳನ್ನು ಸಮರ್ಪಿಸ್ತಾ, ನಮ್ಮ ನೆರೆಯ ಗ್ರಾಮವಾದ ಸಿಂದಗಿಯ ಆದಿಶೇಷನ ಮಠದ ಪೂಜ್ಯರಲ್ಲಿಯೂ ಸಹಿತವಾಗಿ ನಮನಗಳನ್ನು ಸಮರ್ಪಿಸ್ತಾ, ಹತ್ತಾರು ದಿನಗಳಿಂದ ನಿನ್ನೊಂದು ಮಾತು ಹೇಳಿದೆವು ನಿಮಗೆ, ಮನಿ ಹೆಣ್ಮಕ್ಳು ಮೊದಲು ಬಂದು ಕಡೆಗೆ ಎಲ್ಲರದು ಮುಗಿದು ಬಳಕ ಹೋಗ್ತಾರೆ ಅಂತ ತಿಳ್ಕೊಂಡು, ಹಾಗೆ ಎಲ್ಲರೂ ಹೋದ್ರು ನಾಳಿನ ದಿವಸ ಏನು ನಮ್ಮ ಕಾರ್ಯಕ್ರಮದಲ್ಲ ಆ ಶಾಲೆಯ ಕಾರ್ಯಕ್ರಮಕ್ಕೂ ಸಹಿತವಾಗಿ ಅಧ್ಯಕ್ಷತೆಯನ್ನ ವಹಿಸಿಕೊಂಡು ಆಶೀರ್ವಚನವನ್ನು ನೀಡತಕ್ಕಂಥ ನಮ್ಮ ಶ್ರೀಶೈಲ ಮಹಾಸ್ವಾಮಿಗಳಲ್ಲಿಯವರಲ್ಲಿಯೂ ಸಹಿತವಾಗಿ ವಂದನೆಗಳನ್ನ ಸಮರ್ಪಿಸ್ತಾ, ನಮ್ಮ ಆಸ್ಥಾನ ಗವಾಯಿಗಳಾಗಿರ್ತಕ್ಕಂಥವ್ರು ನಮ್ಮ ಒಂದು ಭಾರತ ದೇಶದೊಳಗ ಪವಿತ್ರವಾಗಿರತಕ್ಕಂಥ ಬಣ್ಣ, ಸ್ವತಃನೇ ಅಂತ ಬಣ್ಣ ಹುಟ್ಟಿರ್ತಕ್ಕಂಥ ಜ್ಞಾನಿಗಳು ನಮ್ಮ ಹತ್ತಿರದ್ದು ಹುಡುಕಲ್ಕ್ ಹೋತ ಒಂದ್ ದಿವ್ಸ ಆ ಕಾಗಿ ನೋಡಕ್ಕ ಎಟ್ರ ದಾಡ್ತಾರ. ಅದು ಇಲ್ಲಾರ್ದಾಗ ನೋಡೋದು, ಅದು ನೋಡ್ಬಾರ್ದಂತೇನಲ್ಲ, ಯಾಕಂದ್ರೆ ಕಾವಿ ನೋಡ್ಬೇಕಾಗ್ಯದ. ಸ್ವತಃ ಗುರುಗಳೇ ಹತ್ತಿರದಲ್ಲದಾರ, ಅವ್ರ ದರ್ಶನ ಮಾಡ್ಕೊಳ್ಳೋದು ಬಿಟ್ಟು ಕಾಗಿ ಹುಡುಕಾಡಕ್ ಹೋಗ್ತಾರೆ. ಈ ಕಾಗಿಗಳು ಏನ್ ಮಾಡೋದು? ಕಾವಿ ನೋಡಂದ್ರೆ ಕಾಗಿ ನೋಡಕ್ ಹೋಗ್ತಾರ. ಇರ್ಲಿ, ಅಂದ್ರೆ ಇಲ್ಲಿ ಏನ ನಮ್ಮ ಬಸು ಸರ್ ಹಾಡ್ದಂಗ ಕೋಗಿಲೆ ಅಂತ ತಿಳ್ಕೊಂಡು ಒಂದು ಪಕ್ಷಿ ಅದ. ಆ ಕೋಗಿಲೆನೂ ಹೇಗದ? ಕರ್ಗದ, ಹೌದಲ್ಲ? ಆಮೇಲೆ ಕಾಗಿ ಅದನ್ನೂ ಕರ್ಗದ. ಕಾಕ ಕೃಷ್ಣ ಪಿಕ ಕೃಷ್ಣ ವಸಂತ ಕಾಲ ಸಂಪ್ರಾಪ್ತಿ ಕಾಕ ಕಾಕಃ ಪಿಕ ಪಿಕಃ. ಯಾವಾಗ ವಸಂತ ಕಾಲ ಬಂತು, ನಾಳೆ ಯುಗಾದಿ ಆಯ್ತು ಅಂತಂದ್ರೆ ಇವೆಲ್ಲ ನಮ್ಮ ಮಠದೊಳಗಿದ್ದ ಗಿಡಗಳೆಲ್ಲ ಈಗ ಎಲಿ ಉದುರ್ಲಕತ್ತವ. ಅದೊಂದು ನನ್ಗೆ ಬಹಳ ಚಿಂತಿನ. ನಮ್ಮ ಏನು ಸಣ್ಣ ಹುಡುಗರು ಬೀಗರು ಬಿದ್ರು ಬಂದಾಗ ಗಲಾಟೆ ಮಾಡ್ತಿರ್ತಾವ ನೋಡು, ಬಾಳ ನನ್ಗೆ ಅದು ಬೇಕು ಇದು ಬೇಕು, ಯಾಕೆ ಈಗ ಏನು ಅನ್ನಲ್ಲ ಹೆಂಗೋ ಕುಡಿಸ್ತಾರ ಅಂತೇಳಿ. ಹಂಗ ನಮ್ಮ ಜಾತ್ರೆಗೆ ಎಲ್ಲ ಎಲಿ ಉದುರಿ ನಮ್ಗೆ ಅಸಹ್ಯ ಮಾಡ್ತಾವ ನಮ್ ಗಿಡ. ಉಳಿದ ಟೈಮ್ದಾಗ ಬಂದು ನೋಡ್ರಿ, ಬಹಳಷ್ಟು ಜನ ಬಂದು ಎಂಥ ಅದ್ಭುತ ರೀ ಇದು ಅಂತ ತಿಳ್ಕೊಳಂತಿರ್ತಾರೆ. ಈಗಲೂ ಹಾಗೆ ಅದ. ಆದ್ರೂ ಎಲಿ ಏನ ವಸಂತ ಕಾಲ ಸನ್ನಿಹಿತ ಆದಾಗ, ಅವು ಚಿಗುರದಾಗ ಆ ಸುಂದರತೆಯೇ ಬೇರೆ. ಹೇಗ ಆ ಸುಂದರತೆ ಆಗ್ತದೆ ಹಾಗೆ ಆ ಮಾವಿನ ಚಿಗುರನ್ನು ತಿಂದಿರತಕ್ಕಂಥ ಕೋಗಿಲೆ ಯಾವಾಗ ಕೂಗುತ್ತದೆ ಅವಾಗ ಇದು ಕಾಗಿ, ಇದು ಕೋಗಿಲ ಅಂತಕ್ಕಂಥದ್ದು ನಮಗ ಮನವರಿಕೆ ಆಗ್ತದೆ. ಮ್ಯಾಲ ನೋಡಿದ್ರೆ ಗೊತ್ತಾಗುದಿಲ್ಲ, ಅದರ ಧ್ವನಿ ಕೇಳಿದಾಗ ನಮಗ ಗೊತ್ತಾಗ್ತದೆ. ಹಾಗೆ ಇಲ್ಲೆಲ್ಲ ಕೋಗಿಲೆಗಳು ಇಲ್ಲಿಯವರೆಗೆ ಆಧ್ಯಾತ್ಮ ತತ್ವವನ್ನು ಕೂಗುತ್ತಾ ಬಂದು ಅವರು ಗಾನ ಗಂಧರ್ವರು ಪದಗಳನ್ನ ಹಾಡ್ತಾ ಬಂದ್ರು. ಅದು ಎದರಿಂದ ಅಂತ ಕೇಳಿದ್ರೆ ನಮ್ಮ ಮಠದ ಭಕ್ತಾದಿಗಳು ಇದನ್ನ ನೆನಪಿಡಬೇಕು. ಏನು ಅಂತ ಕೇಳಿದ್ರೆ, ಲಕ್ಷ್ಮಣರ್ ವಸತಿ ಜಿಹ್ವಾಗ್ರೆ, ಜಿಹ್ವಾಗ್ರೆ ಮಿತ್ರ ಬಾಂಧವಾಹ, ಜಿಹ್ವಾಗ್ರೆ ಮರಣಂ ಧ್ರುವಂ, ಜಿಹ್ವಾಗ್ರೆ ಬಂಧನಂ ಪ್ರಾಪ್ತಂ. ನಾಲಿಗೆ ತುದಿ ಮೇಲೆ ಅಲ್ಲಾದ.